ನಮಸ್ಕಾರ ರೈತ ಬಾಂಧವ್ರೆ, ಈ ಮೂಲಕ ನಿಮಗೆ ಹೇಳೋದೇನಪ್ಪ ಅಂದ್ರೆ dr. bhom use ಮಾಡೋದ್ರಿಂದ ಬರೇ ನಾವು ಪ್ಲಾಟ್ನಲ್ಲಿ ವಿಡಿಯೋದಲ್ಲಿ ಹೇಳೋದಲ್ಲ, ಪ್ರಾಕ್ಟಿಕಲ್ ಆಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಕೆಮಿಕಲ್ ಯೂಸ್ ಮಾಡಿದಂಥ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿದಂಥ ಮಣ್ಣು ಇದು ಯಾವ ರೀತಿ ಇದೆ ನೋಡಿ. ಇದು ನಮ್ಮ ಡಾಕ್ಟರ್ ಭೂಮಣ್ಣ ಯೂಸ್ ಮಾಡಿದಂಥ ಮಣ್ಣನ್ನು ನೋಡಿ ಯಾವುದೇ ರೀತಿ ಇದು ಪೂರ್ತಿ ಏನಿದೆ ಮೃದುವಾಗಿದೆ ಮತ್ತು ಕೂಡ ಏನದ ಹತ್ತಿ ಹಳ್ಳಿ ಹಡದ ಟೈಪ್ ಇದು ಕಾಣತೈತಿ. ರೈತರ ಬಾಯಲ್ಲಿ ಕೇಳ್ಬೋದು ಇದು ಯಾವ ರೀತಿ ಇದೆ, ಇದು ಯಾವ ರೀತಿ ಇದೆ ಅಂತ. ರೈತರು ಇದು ಯಾವ ರೀತಿ ಇದೆ ಮಣ್ಣ್ರಿ, ಇದು ಯಾವ ರೀತಿ ಐತ್ರಿ?
ಸರ್, ಇದು ಸ್ವಲ್ಪ ಹತ್ತಿಲಿ ಐತೈತ್ರಿ, ಅದು ಸ್ವಲ್ಪ ಮೆದು ಐತ್ರಿ.
ಇದು ಏನಾಗೈತಿ, ಉದುರೈತಿ.
ಹಾಂ ರೀ,
ಇದೂ ರಾಸಾಯನಿಕ ಯೂಸ್ ಮಾಡಿದ್ದು.
ಇದು ಗಟ್ಟಿ.
ಇದು ಏನಾಗೈತಿ, ಹತ್ತಿ ಹಳ್ಳಿ ಹಿಡ್ದಂಗೆ ಆಗತೈತಿ. ಮಲಕ್ರ ನೀವು ಕಸ ತೆಗಿತಿರಲ್ಲ, ಕಸ ತೆಗಿತೀನಿ ನಿಮ್ಗೆ ಏನೋ ಮೃದು ಆಕಿತ್ರ ಏನು ಬೆರ್ಸತೈತು ನೆಲ ಮೃದು ಬರ್ತೈತಿರಲ್ಲ.
ಅದು ಮೆದು ಬರ್ತೈತಿ.
ಡಾಕ್ಟರ್ ಯೂಸ್ ಭೂಮಿ ಯೂಸ್ ಮಾಡೋದ್ರಿಂದ ಏನೈತಿ, ಭೂಮಿ ಕೂಡ ಮೃದು ಆಕೈತಿ, ಎರೆಹುಳು ಕೂಡ ಉತ್ಪತ್ತಿ ಆಕೈತಿ ಅಂತ ಹೇಳ್ಬೋದು. ಎಷ್ಟು ಹೇಳಿ ನಾನು ವಿಡಿಯೋ ಮುಗಿಸುತ್ತೀನಿ. ಜೈ pro agro biotech.